ಈ ಒಂದು ಪತ್ರಿಕಾಗೋಷ್ಠಿಗೆ ಆತ್ಮೀಯವಾದ ಸ್ವಾಗತವನ್ನು ಮಾಡ್ತಾ, ಈ ದಿವಸ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಹಿರಿಯ ಕಾಂಗ್ರೆಸ್ ಮುಖಂಡರಾದಂಥ ಶ್ರೀಯುತ ಶಿವನಂಜು ಅವರು ಮತ್ತು ಮಾಜಿ ಎ ಪಿ ಎಂ ಸಿ ಸದಸ್ಯರಾದಂಥ ಕೀಲ ರಚನೆಗೌಡರು ಮತ್ತು ಕಾಂಗ್ರೆಸ್ ಮುಖಂಡರಾದಂಥ ಕೆ ಆರ್ ಕೃಷ್ಣಪ್ಪನವರು, ಹಾಗೆ ನಮ್ಮ ಕಾಂಗ್ರೆಸ್ ಮುಖಂಡರಾದಂಥ ಶ್ರೀಯುತ ಶಿವಲಿಂಗೇಗೌಡರು, ಮತ್ತೊಬ್ಬರು ಕಾಂಗ್ರೆಸ್ ಮುಖಂಡರಾದಂಥ ಶ್ರೀಯುತ ನಾಗೇಶ್ ಅವರು ಮತ್ತು ನಾನು ನಿಮ್ಮ ಶ್ರೀಧರ್ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದಾರೆ. ಮತ್ತೊಮ್ಮೆ ಎಲ್ಲರೂ ಪರವಾಗಿ ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾದ ಸ್ವಾಗತ ಮಾಡ್ತಾ ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸಿಕೊಡ್ಬೇಕು ಅಂತ ನಮ್ಮ ಕಾಂಗ್ರೆಸ್ ಮುಖಂಡರಾದಂಥ ಶ್ರೀಯುತ ಶಿವನಂಜಿ ಅವರಲ್ಲಿ ಕೇಳ್ಕೊತಾರೆ.
ಎಲ್ಲರಿಗೂ ನಮಸ್ಕಾರ. ಇತ್ತೀಚೆಗೆ ಮಂಡ್ಯದ ಸಂಸದರು, ಕೇಂದ್ರ ಮಂತ್ರಿಗಳಾದಂಥ ಶ್ರೀಯುತ ಎಚ್ ಡಿ ಕುಮಾರಣ್ಣವರು ಮೇಕೆದಾಟು ಯೋಜನೆಗೆ ಸಂಬಂಧಿಸಿದಂತೆ ಒಂದು ಷರತ್ತುಬದ್ಧವಾದಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಏನಪ್ಪ ಹೇಳಿಕೆ ಅಂತ ಹೇಳಿದ್ರೆ, ಕಾಂಗ್ರೆಸ್ ಮಿತ್ರ ಪಕ್ಷವಾದ ಡಿ ಎಂ ಕೆಯ ನೇತೃತ್ವದ ತಮಿಳುನಾಡು ಸರ್ಕಾರವನ್ನು ಒಪ್ಪಿಸಲಿ, ನಾನು ಮೇಕೆದಾಟು ಯೋಜನೆಗೆ ಐದು ನಿಮಿಷದಲ್ಲೇ ಅನುಮತಿ ಕೊಡಿಸ್ತೇನೆ ಅಂತಕ್ಕಂಥ ಮಾತನ್ನು ಷರತ್ತುಬದ್ಧವಾದಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅವರಿಗೆ ನಾನೊಂದು ನೆನಪಿಸ್ಕೊಳ್ಳೋದಕ್ಕೆ ಇಷ್ಟಪಡ್ತೇನೆ. ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಅವರು ಕೊಟ್ಟಂತ ಹೇಳಿಕೆ ಏನಪ್ಪಾ ಅಂತ ಹೇಳಿದ್ರೆ, ನೀವು ನನ್ನನ್ನು ಗೆಲ್ಲಿಸಿ, ಕೇಂದ್ರದಲ್ಲಿ ಮಂತ್ರಿ ಆಗ್ತೇನೆ, ಕೇಂದ್ರದಲ್ಲಿ ಮಂತ್ರಿ ಆದರೆ ಐದೇ ನಿಮಿಷದಲ್ಲಿ ನಾನು ನಿಮಗೆ ಮೇಕೆದಾಟು ಯೋಜನೆಗೆ ಅನುಮತಿ ಕೊಡಿಸ್ತೇನೆ ಅಂತಕ್ಕಂಥ ಮಾತನ್ನು ಹೇಳಿದರು. ಆ ಮಾತಿನ ಪ್ರಕಾರ, ಕೊಟ್ಟ ಮಾತಿನ ಪ್ರಕಾರ, ಅವರ ಹೇಳಿಕೆ ಪ್ರಕಾರ ಅವರು ಅನುಮತಿ ಕೊಡ್ತಕ್ಕಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡಬೇಕಾಗಿತ್ತು. ಆದರೆ ಈಗ ಕಾಂಗ್ರೆಸ್ ಪಕ್ಷದ ಮೇಲೆ ಮತ್ತೆ ಷರತ್ತನ್ನು ಹೇಳೋದ್ರ ಮೂಲಕ, ಸಬೂಬನ್ನು ಹೇಳೋದ್ರ ಮೂಲಕ ಅವರು ಈ ಒಂದು ಜವಾಬ್ದಾರಿಯಿಂದ ನುಣುಚ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈಗ ನಾವು ಇದನ್ನ ನೋಡೋಣ, ಏನಾದರೂ ಇದಕ್ಕೆ ಏನಾದರೂ ಕಾನೂನು ತೊಡಕಿದೆಯಾ, ಅಥವಾ ಕುಮಾರಣ್ಣ ಹೇಳುವಾಗೆ ಏನಾದರೂ ಇದನ್ನ ಇದು ನಮ್ಮ ತಮಿಳುನಾಡವರ ಒಪ್ಪಿಗೆ ಕೂಡ ಬೇಕಾ, ಇದ್ರ ಬಗ್ಗೆ ಏನು ಕಾನ್ಸ್ಟಿಟ್ಯೂಷನಲ್ ಅಥಾರಿಟಿಗಳಿದ್ದಾರೆ, ಅಂದರೆ ಸಾಂವಿಧಾನಿಕ ಅಥಾರಿಟಿಗಳು, ಪ್ರಾಧಿಕಾರಗಳು ಏನು ಹೇಳ್ತವೆ, ಭಾರತದ ಸರ್ವೋಚ್ಚ ನ್ಯಾಯಾಲಯ ಏನು ಹೇಳ್ತದೆ ಅನ್ನೋದ್ರ ಬಗ್ಗೆ ಕೆಲವು ವಿಚಾರಗಳನ್ನು ತಮ್ಮ ಮುಂದೆ ಇಡ್ತಾ ಇದ್ದೀನಿ, ಮಾಧ್ಯಮದ ಮುಂದೆ ಇಡ್ತಾ ಇದ್ದೀನಿ. ಸಾರ್ವಜನಿಕರು ಕೂಡ ಇದು ಗೊತ್ತಾಗಲಿ ಅಂತಕ್ಕಂಥ ವಿಚಾರವನ್ನು ನಾನು ಈ ಸಂದರ್ಭದಲ್ಲಿ ಇಡ್ತಾ ಇದ್ದೇನೆ.
ಏನು ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಒಂದು ಡೀಟೇಲ್ಡ್ ಪ್ರಾಜೆಕ್ಟ್ ರಿಪೋರ್ಟನ್ನು ರೆಡಿ ಮಾಡಿದ ಮೇಲೆ ರೆಡಿ ಮಾಡಿದ ನಂತರ ಕಾವೇರಿ ವಾಟರ್ ಮ್ಯಾನೇಜ್ಮೆಂಟ್ ಅಥಾರಿಟಿಗೆ ಸಲ್ಲಿಸಿದ್ದಾರೆ. ಅಂದರೆ ಕಾವೇರಿ ಇದು ಕಾವೇರಿ ನೀರು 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 ನಿರ್ವಹಣಾ ಪ್ರಾಧಿಕಾರಕ್ಕೆ ಸಲ್ಲಿಸಿದ್ದಾರೆ. ಕಾವೇರಿ ನೀರು ನಿರ್ವಹಣಾ ಪ್ರಾಧಿಕಾರದವರು ಇದರ ಬಗ್ಗೆ ಕೂಲಂಕುಷವಾಗಿ ಚರ್ಚೆ ಮಾಡಿ ಜೂನ್ ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಒಂದು ಹೇಳಿಕೆಯನ್ನ ಅದರ ಚೇರ್ಮನ್ ಕೊಟ್ಟಿದ್ದಾರೆ. ಏನಪ್ಪಾ ಅಂತಂತಂದ್ರೆ, the chairman of the C W M A is opined that there is no restrainment from Honourable Supreme Court on deliberation of Mekedatu project, but the C W M A is not the competent authority for technical examination. The competent authority is C W C. C W C meaning is Central Water Commission. Hence we have reverted the matter to C W C. ಅಂದರೆ ಕೇಂದ್ರದ ಜಲಸಂಪನ್ಮೂಲ ಇಲಾಖೆ ಇದರ ಕಾಂಪಿಟೆಂಟ್ ಅಥಾರಿಟಿ, ಅದಕ್ಕೋಸ್ಕರ ನಾವು ಇದನ್ನ ಮ್ಯಾಟರ್ನ ಅವ್ರಿಗೆ ಕಳಿಸಿದ್ದೀವಿ ಅಂತ ಹೇಳಿದ್ದಾರೆ. ಸಿ ಡಬ್ಲ್ಯೂ ಸಿ ಅವರು ಏನು ಹೇಳಿದ್ದಾರೆ? ಇದು ನೋಟು, ಹೌದು, ಯಾವುದೇ ಇದನ್ನ ಕಾನೂನು ತೊಡಕುಗಳಿಲ್ಲ, ಆದರೆ ಕೇಂದ್ರದ ಅರಣ್ಯ ಇಲಾಖೆ ಮತ್ತು ಪರಿಸರ ಹಾಗೂ ಹವಾಮಾನ ಬದಲಾವಣೆ ಇಲಾಖೆಯ ಕ್ಲಿಯರೆನ್ಸ್ ಬೇಕಾಗಿದೆ, ಕ್ಲಿಯರೆನ್ಸ್ ಕಡ್ಡಾಯ, ಹಾಗಾಗಿ ನಾವು ಅವರ ಆ ಇಲಾಖೆಗೆ ಕಳಿಸಿದ್ದೀವಿ ಅಂತಕ್ಕಂಥ ಮಾತ್ರ ಹೇಳಿದ್ದಾರೆ. ಈಗ ಅಲ್ಲಿ ನಾವು ಏನು ಕರ್ನಾಟಕ ಸರ್ಕಾರ ತಲುಪಿದೆ, ಆ ಅದು ಆ D P R, detail project report ಅವರ ಮುಂದೆ ಇದೆ. ನಂತರ ಭಾರತ ಸರ್ವೋಚ್ಚ ನ್ಯಾಯಾಲಯದ ಮುಂದೆ ಮೇಕೆದಾಟು ಯೋಜನೆಗೆ ಸಂಬಂಧಂತೆ ಸಂಬಂಧಿಸಿದಂತೆ ತಡೆಯಾಜ್ಞೆ ನೀಡುವಂತೆ, ಏನು ಮೇಕೆದಾಟು ಯೋಜನೆ ತಡೆಯಾಜ್ಞೆ ನೀಡುವಂತೆ ತಮಿಳುನಾಡು ಸರ್ಕಾರ ಕೂಡ ಒಂದು ಅರ್ಜಿಯನ್ನು ಹಾಕೊಂಡಿದೆ, ಪಿಟಿಷನ್ ಹಾಕೊಂಡಿದೆ. ಸುಪ್ರೀಂ ಕೋರ್ಟ್ ಏನು ಹೇಳಿದೆ? ನಿಮ್ಮ ನೂರ ಎಪ್ಪತ್ತೇಳು ಟಿ ಎಂ ಸಿ ಅಕ್ಕಿನ ಅಕ್ಕಿಗೆ ಹೊರತಾಗಿ ನಿಮ್ಮ ಅಕ್ಕಿಗೆ ಧಕ್ಕೆ ಆದರೆ ನಾವು ಮಧ್ಯ ಪ್ರವೇಶ ಮಾಡ್ತೇವೆ, ಇಲ್ಲದೇ ಇದ್ರೆ ತಡೆಯಾಜ್ಞೆ ನೀಡೋದಿಲ್ಲ ಅಂತೇಳಿ ಯಾವುದೇ ತಡೆಯಾಜ್ಞೆಯನ್ನು ನೀಡಿಲ್ಲ. ಈಗಿರುವಾಗ ತಮಿಳುನಾಡು ಒಪ್ಪಿಗೆ ಬೇಕು ಅಂತಕ್ಕಂಥ ಒಂದು ವಿಚಾರವನ್ನು ಸನ್ಮಾನ್ಯ ಕುಮಾರಣ್ಣವರು ತಂದಿದ್ದಾರೆ. ಇರಲಿ, ಈ ಒಂದು ಪ್ರಾಜೆಕ್ಟಿಂದ ಆಗ್ತಕ್ಕಂಥ ಅನುಕೂಲ ಹೆಚ್ಚಿನ ಅನುಕೂಲ ತಮಿಳುನಾಡಿಗೆ ಆಗ್ತದೆ. ಯಾಕೆ ಅಂತಂದರೆ ಈ ಪ್ರಾಜೆಕ್ಟ್ ಏನಾದರೂ ಅನುಷ್ಠಾನಗೊಂಡ್ರೆ ಸಮುದ್ರಕ್ಕೆ ಸೇರ್ತಕ್ಕಂಥ ಅರವತ್ತೇಳು ಪಾಯಿಂಟ್ ಐದು ಟಿ ಎಂ ಸಿ ನೀರು ಈ ಒಂದು ಡ್ಯಾಮ್ನಲ್ಲಿ ಶೇಖರಣೆಯಾಗಿ ಮಳೆ ಕೊರತೆ ಆದಂಥ ಸಂದರ್ಭದಲ್ಲಿ, ನೀರಿನ ಕೊರತೆ ಆದಂಥ ಸಂದರ್ಭದಲ್ಲಿ ಈ ಡ್ಯಾಮ್ನಿಂದ ಬಿಡ್ಬೋದು. ನಮ್ಮ ನಮಗೇನಪ್ಪ ಅನುಕೂಲ ಅಂದರೆ ಈ ಡ್ಯಾಮಿಂದ ನಮ್ಮ ನಮ್ಮ ಕಾವೇರಿ ಕೊಳ್ಳದ ಅಣೆಕಟ್ಟುಗಳಿಂದ ನೀರು ಬಿಡ್ತಕ್ಕಂಥ ಒಂದು ಒತ್ತಡ ಕಡಿಮೆ ಆಗ್ತದೆ. ಮತ್ತು ಎರಡನೇ ಏನೊಂದು ಅನುಕೂಲ, ನಮ್ಮ ಕರ್ನಾಟಕ ಆಗ್ತಕ್ಕಂಥ ಅನುಕೂಲ, ನಾನ್ನೂರು ಮೆಗಾವಾಟ್ ವಿದ್ಯುತ್ ವಿದ್ಯುತ್ತನ್ನು ಉತ್ಪಾದನೆ ಮಾಡಬಹುದು ಮತ್ತು ಬೆಂಗಳೂರಿಗೆ ನಾಲ್ಕು ಪಾಯಿಂಟ್ ಏಳು ಐದು ಟಿ ಎಂ ಸಿ ನೀರನ್ನು ಕೊಡಬಹುದು. ಬಟ್ ಅರವತ್ತೇಳು ಟಿ ಎಂ ಸಿ ನೀರಿನಲ್ಲಿ ಹೆಚ್ಚಿನ ಪಾಲು ನಾಲ್ಕು ಟಿ ಎಂ ಸಿ ಹೊರತುಪಡಿಸಿದರೆ ಅರವತ್ತು ಮೂರು ಟಿ ಎಂ ಸಿ ನೀರು ತಮಿಳುನಾಡಿಗೆ ಹೋಗ್ತದೆ. ಮುಳುಗಡೆ ಆಗ್ತಕ್ಕಂಥದ್ದು ಕರ್ನಾಟಕದ ಪ್ರದೇಶ ಒಂಬತ್ತು ಸಾವಿರ ಕೋಟಿ ವೆಚ್ಚ ಆಗ್ತದೆ, ಅದು ಕರ್ನಾಟಕದ ದುಡ್ಡೇ. ಜೊತೆಗೆ ಮುಳುಗಡೆ ಆಗ್ತಕ್ಕಂಥ ಗ್ರಾಮಗಳು ಕರ್ನಾಟಕದ್ದೇ. ಹೆಚ್ಚಿನ ಅನುಕೂಲ ಮಾತ್ರ ತಮಿಳುನಾಡಿಗೆ ಆಗ್ತದೆ. ಇದನ್ನ ಸನ್ಮಾನ್ಯ ಕುಮಾರಣ್ಣನವರು ಏನು ಮಾಡ್ಬೋದಾಗಿತ್ತು, ಒಂದು ಒಕ್ಕೂಟ ವ್ಯವಸ್ಥೆಯಲ್ಲಿ ಆಯಿತು, ತಮಿಳುನಾಡು ಒಪ್ಪಿಗೆ ಬೇಕು ಅಂತ ಇಟ್ಟೋಣ, ಅದನ್ನ ನಾವು ಇದು ಮಾಡೋದು ಬೇಡ. ಇವರು ಕೇಂದ್ರದ ಮಂತ್ರಿಯಾಗಿ ಸನ್ಮಾನ್ಯ ಎಚ್ ಡಿ ದೇವೇಗೌಡರು ಪ್ರಧಾನ ಮಾಜಿ ಪ್ರಧಾನಿಗಳು, ರಾಜ್ಯಸಭಾ ಮೆಂಬರ್ ಇದ್ದಾರೆ. ಇವರು ಒತ್ತಡವನ್ನು ತಂದು ನಮ್ಮ ಪ್ರಧಾನಿಗಳಿಗೆ ಒತ್ತಡವನ್ನು ತಂದು ತಮಿಳುನಾಡು ಸರ್ಕಾರ ಮತ್ತು ಕರ್ನಾಟಕ ಸರ್ಕಾರದ ಎರಡೂ ರಾಜ್ಯದ ಮುಖ್ಯಮಂತ್ರಿಗಳ ಒಂದು ಸಭೆಯನ್ನು ಕರೆದು ಆ ಸಭೆಯಲ್ಲಿ ಈ ಒಂದು ವಿವರವಾದಂಥ ಈ ಪ್ರಾಜೆಕ್ಟ್ನ ಮನ ಮನವರಿಕೆ ಮಾಡಿಕೊಟ್ಟು ಇದಕ್ಕೆ ಒಂದು ಪರಿಹಾರ ಕೊಂಡು ಮಾಡೋದಕ್ಕೆ ಏನು ಬೇಕೋ ಆ ಪ್ರಯತ್ನವನ್ನು ಮಾಡದೆ ಇದುವರೆಗೆ ಕನಿಷ್ಠ ಒಂದು ವರ್ಷ ಆಗಿದೆ, ಐದು ಇಂಚಲ್ಲಿ ಅಂತ ಹೇಳಿದ್ರೆ ಒಂದು ವರ್ಷ ಆಗಿದೆ, ಕನಿಷ್ಠ ಪಕ್ಷ ಒಂದು ಸಭೆಯೂ ಕೂಡ ಇದುವರೆಗೆ ಮಾಡಿಲ್ಲ. ಈ ಸಭೆಯ ಒಂದು ಪ್ರಾಮಾಣಿಕ ಪ್ರಯತ್ನವನ್ನೇ ಮಾಡದೆ ಒಂದು ಷರತ್ತನ್ನು ಹಾಕೊಂಡು ನೀವು ತಮಿಳುನಾಡು ಒಪ್ಪಿಗೆ ಕೊಡಿಸಿ ನಾವು ಮಾಡ್ತೀವಿ. ಮತ್ತೆ ಕಾಂಗ್ರೆಸ್ ಪಕ್ಷದ ಮೇಲೆ ಗೂಬೆ ಕೂರಿಸಿ, ನೀವು ನಿಮ್ಮ ಮಿತ್ರ ಪಕ್ಷ ಮಿತ್ರ ಪಕ್ಷ ಆದ ಕ್ಷಣಕ್ಕೆ ಅವರ ಹಿತಾಸಕ್ತಿಯನ್ನು ಬಿಟ್ಟು ಅವರು ಬಂದು ಮುಂದೆ ಬರೋದಿಲ್ಲ ಯಾರೇ ಆದರೂ. ಇದನ್ನು ಮಾಡಬೇಕಾದ ಜವಾಬ್ದಾರಿ ಯಾರ್ದು? ಸನ್ಮಾನ್ಯ ಕುಮಾರಣ್ಣವರು ಕೇಂದ್ರದ ಮಂತ್ರಿ ಇದ್ದಾರೆ, ಅವ್ರದ್ದು ಮೈತ್ರಿ ಪಕ್ಷ ಅಧಿಕಾರದಲ್ಲಿದೆ, ಬಿಜೆಪಿ ಅಧಿಕಾರದಲ್ಲಿದೆ, ಕೇಂದ್ರದಲ್ಲಿ ಮಂತ್ರಿ ಇದ್ದಾರೆ. ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಬಿಜೆಪಿ ನೇತೃತ್ವದ ಇದರಿಂದ ಪ್ರಧಾನಿಗಳಾಗಿರ್ತಕ್ಕಂಥವ್ರು, ಇವರಿಗೆ ಜೊತೆ ಇವರು ಕೇಂದ್ರದಲ್ಲಿ ಮಂತ್ರಿ ಆಗಿದ್ದಾರೆ, ಇಬ್ಬರದ್ದು ಸಹಭಾಗಿತ್ವ ಇದೆ ಅಲ್ಲಿ ಸರ್ಕಾರದಲ್ಲಿ. ಆಗಿರ್ಬೇಕಾದ್ರೆ ಅವರ ಮನವರಿಕೆ ಮಾಡಿ ನೀವೊಂದು ಸಭೆಯನ್ನ ಮಾಡಿ ಇದಕ್ಕೆ ಒಪ್ಪಿಗೆ ಕೊಡಿಸ್ತಕ್ಕಂಥ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡಿ. ಅದನ್ನು ಬಿಟ್ಟು ಸುಮ್ಮನೆ ಜನಗಳಿಗೆ ಕಾಂಗ್ರೆಸ್ ಸರ್ಕಾರ ಒಪ್ಪಿಸ್ಲಿ, ನಾನು ಅದನ್ನು ಮಾಡ್ತೀವಿ ಇದು ಮಾಡ್ತೀವಿ ಅಂತ ಈ ರೀತಿ ಸಬೂಬು ಹೇಳೋದ್ರಿಂದ ಖಂಡಿತವಾಗಿ ಸಮಸ್ಯೆ ಬಗೆಹರಿಯಲ್ಲ. ಇದೊಂದು ಬಹಳ ಮಹತ್ವದ ಯೋಜನೆ. ಕಾವೇರಿ ಸಮಸ್ಯೆಗೆ ಒಂದು ಶಾಶ್ವತವಾದ ಒಂದು ಪರಿಹಾರ ಕಂಡುಕೊಳ್ಳೋದಕ್ಕೆ ಸಾಧ್ಯವಿರತಕ್ಕಂಥ ಯೋಜನೆ. ಇದ್ರ ಬಗ್ಗೆ ನೀವೊಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿ. ಈ ರೀತಿ ಸಬೂಬು ಬೇಡ, ನೀವು ಕೊಟ್ಟ ಮಾತಂತೆ ನಡ್ಕೊಳ್ಳಿ. ಏಕೆಂದರೆ ಕರ್ನಾಟಕ ಜನಕ್ಕೆ ಇವೆಲ್ಲ ವಿಚಾರಗಳು ಗೊತ್ತಾಗಲಿ ಅಂತ ನಾನು ಈ ಒಂದು ಸುದ್ದಿಗೋಷ್ಠಿಯನ್ನು ಮಾಡಿದ್ದೇನೆ. ಹಾಗಾಗಿ ದಯಮಾಡಿ ಮಾಧ್ಯಮದಲ್ಲಿ ನಾನು ವಿನಂತಿ ಮಾಡ್ತೇನೆ, ಈ ಒಂದು ಇದೆಲ್ಲ ವಿಚಾರಗಳನ್ನು ಅವರ ಗಮನಕ್ಕೆ ತಂದು ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿ ಅಂತಕ್ಕಂಥ ಒತ್ತಾಯವನ್ನು ಮಾಡಿ ಅಂತೇಳಿ ವಿನಂತಿ ಮಾಡ್ತೇನೆ.
ಮಾಧ್ಯಮಕ್ಕೆ ಮಾತಾಡಿದ್ರು ರೈತರು. ಅಧಿಕಾರದಲ್ಲಿ ಇಲ್ಲದೆ ಇರುವಾಗ ಮೇಕೆದಾಟು ಪಾದಯಾತ್ರೆ ಎಲ್ಲ ಮಾಡಿದ್ರು. ಈಗ ಅದ್ರ ಬಗ್ಗೆ ಮಾತಾಡಲ್ಲ. ಮೇಕೆದಾಟು
ಇಲ್ಲ, ಇದರ ಬಗ್ಗೆ ಒಂದು ಡೀಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ ಸಿದ್ಧಪಡಿಸಿ ಕೇಂದ್ರ ಸರ್ಕಾರಕ್ಕೆ ಸಲ್ಲಿಸಿದ್ದಾರೆ ಒಂದು.
ಅದು
ಎರಡನೇದು, ಇದರಲ್ಲಿ ನಾನು ನಮ್ಮ ಕಾಂಗ್ರೆಸ್ ಪಕ್ಷ ಆಗಲಿ ಅಥವಾ ಜೆ ಡಿ ಎಸ್ ಪಕ್ಷ ಆಗಲಿ ರಾಜಕೀಯವನ್ನು ಹೊರತುಪಡಿಸಿ ನೀವು ಅಭಿವೃದ್ಧಿ ಕಡೆ ಅಭಿವೃದ್ಧಿ ಅಭಿವೃದ್ಧಿಗಾಗಿ ಮತ್ತೆ
ಆಯ್ತು. ಈಗ ರಾಜಕೀಯ ಆಯ್ತು
ಸರ್, ಓನ್ಲಿ ಮೇಕೆದಾಟು ಯೋಜನೆ
ಜೊತೆಗೆ
ಶಿವನಂಜಿ ಅವರೇ,
ಹಾ
ಇದು ಕರೆಕ್ಟ್.
ಈಗ ಒಂದು ನಿಮಿಷ ರಾಜಕೀಯ ಹೊರತುಪಡಿಸೇ ಮಾತಾಡುವ.
ಹಾ
ನಿಮ್ಮ ಪ್ರಕಾರ ಸೆಂಟ್ರಲ್ ಗೌರ್ಮೆಂಟ್ ರೂಲ್ಸ್ ಪ್ರಕಾರ ಪ್ರತಿ ಜಿಲ್ಲೆಯಲ್ಲೂ ಶೇಕಡ ಎಂಟರಷ್ಟು ಅರಣ್ಯ ಇರಲೇಬೇಕು, ಕಡ್ಡಾಯ ಅದು. ಮಂಡ್ಯ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಅರಣ್ಯ ಪ್ರದೇಶದಲ್ಲಿ ಎಲ್ಲಿರೋದು ಹೇಳಿ?
ಅಲ್ಲಲ್ಲ, ಈ ಪ್ರಾಜೆಕ್ಟ್ ಅನುಷ್ಠಾನಗೊಳ್ತಾ ಇರೋದು ರಾಮನಗರ ಜಿಲ್ಲೆನಲ್ಲಿ.
ಕೇಳಿ ಇಲ್ಲಿ ಯಾರಂದ್ರು ಮಂಡ್ಯ ಜಿಲ್ಲೆಯಲ್ಲಿ ಎಲ್ರಿ ಇರೋದು?
ಹೌದು, ರಾಮನಗರ ರಾಮನಗರ ಮಂಡ್ಯ ಜಿಲ್ಲೆ ಕೇಳ್ತಾವ್ರು.
ಮಂಡ್ಯ ಜಿಲ್ಲೆ
ಅಲ್ಲಲ್ಲ, ಮಂಡ್ಯ ಮಂಡ್ಯ ಜಿಲ್ಲೆ.
ಮಂಡ್ಯ ಜಿಲ್ಲೆ ಮಂಡ್ಯ ಜಿಲ್ಲೆಯಲ್ಲಿ ಇರೋದೇ ಮಳವಳ್ಳಿ. ಆ ಮಳವಳ್ಳಿ ವಿಭಾಗನೂ ಕಾವೇರಿ ವನ್ಯಜೀವಿ ವಲಯಕ್ಕೆ ಸೇರ್ಬಿಡೈತೆ.
ಹಲಗೂರು ತಾಲೂಕು.
ವನ್ಯಜೀವಿ ವಲಯಕ್ಕೆ ಸೇರಾದ್ಮೇಲೆ ಮುಳುಗಡೆ ಆಗುವಂಥ ಪ್ರದೇಶ ಎಲ್ಲ ಕರ್ನಾಟಕದ್ದೇ, ಎಲ್ಲ ಬರೀ ಮಂಡ್ಯದ್ದೇ. ಮುತ್ತತ್ತಿವರೆಗೂ ಬರುತ್ತೆ. ಮುತ್ತತ್ತಿವರೆಗೂ ಇರೋಂಥ ಸಂಪೂರ್ಣ ಅರಣ್ಯ ನಾಶ ಮಾಡಿಬಿಟ್ಟು, ವನ್ಯಜೀವಿ ವಲಯನ್ನೆಲ್ಲ ನಾಶ ಮಾಡಿಬಿಟ್ಟು ನೀರು ಶೇಖರಿಸ್ತೀನಿ ಅಂದರೆ ಕೇಂದ್ರ ಪರಿಸರ ಇಲಾಖೆ, ಅರಣ್ಯ ಇಲಾಖೆ ಅನುಮತಿ ಕೊಡುತ್ತಾ? ರಾಜಕೀಯ ಬಿಟ್ಟೆ ಮಾತಾಡಿ ಮಾತಾಡಿ ಇಬ್ಬರು ಎರಡುವೆ.
ಇಡೀ ಅದೇ ಅರಣ್ಯ ಬೆಳೀತೀವಿ ಅಂತ
ಇಡೀ ಅರಣ್ಯ ಪ್ರದೇಶನ ನಾಶ ಮಾಡಿಬಿಟ್ಟು ನೀವು ನೀರಲ್ಲಿ ಇಟ್ಬಿಡ್ಬೇಕು. ರಾಮನಗರಕ್ಕೆ ಏನೂ ಆಗಲ್ಲ ಅವ್ರಿಗೆ, ಆಗೋದೆಲ್ಲ ಬರೀ ಮಂಡ್ಯಕ್ಕೆ. ನೆಲೆ ಕಳ್ಕೊಳ್ಳೋರು ಮಂಡ್ಯದವ್ರೆ, ಅವ್ರಿಗೆ ವಸತಿಯಲ್ಲಿ ಒದಗಿಸ್ತೀರಿ ಅವ್ರಿಗೆ?
ಇಲ್ಲ ಇಲ್ಲ, ಈಗ ಏನು ಮೇಕೆದಾಟು ಯೋಜನೆ ಇದೆ, ಆ ಯೋಜನೆ ಪ್ರದೇಶ ರಾಮನಗರ ರಾಮನಗರಕ್ಕೆ.
ನೀವು ಡೀಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ ಅರಣ್ಯ ಇಲಾಖೆ ಯಾಕೆ ಅನುಮತಿ ಕೊಡ್ತಾ ಇಲ್ಲ ಅಂದ್ರೆ ಅದು ಕಾವೇರಿ ವನ್ಯಜೀವಿ
ಹೌದು, ಸತ್ಯ
ನಿಮಗೂ ಸ್ವಂತ ಇಲ್ಲ, ಹೇಳ್ತಾ
ವಲಯದಲ್ಲಿದೆ
ಸತ್ಯ.
ಇಲ್ಲ ಇವರು.
ಈಗ ನಾನೇ ಹೇಳಿದ್ನಲ್ಲ
ಅಂದಮೇಲೆ ಹೆಂಗ್ರಿ ಕೊಡ್ತಾರೆ?
ಶ್ರೀಧರ್ ಶ್ರೀಧರ್
ಏನಂತ ಮಂಜುವರೇ, ಈಗ ನಾನೇ ಹೇಳಿದೆ ಏನಂತ, ಇದು ಅರಣ್ಯ ಮತ್ತು ಪರಿ ಇದನ್ನ ಪರಿಸರ ಹಾಗೂ ಹವಾಮಾನ ಬದಲಾವಣೆ ಇಲಾಖೆಯ ಮುಂದಿದೆ ಅಂತ ಹೇಳಿದ್ದೇನೆ ಅಲ್ವಾ? ನಾನು ನಾನೇ ಹೇಳ್ಬಿಟ್ಟಿದ್ದೆ ಅದನ್ನ, ನಾನೇ ಅದನ್ನ ಮುಚ್ಚಿಲ್ಲ. ನೀವು ಅರಣ್ಯ ಇಲಾಖೆ ಮತ್ತು ಇದನ್ನ ಪರಿಸರ ಮತ್ತು ಹವಾ ಬದಲಾವಣೆ ಇಲಾಖೆಯವರ ಜೊತೆ ಚರ್ಚೆ ಮಾಡಿ ಇದಕ್ಕೆ ಏನು ಮಾಡಬಹುದು, ಎಷ್ಟು ಪ್ರದೇಶನ ಅರಣ್ಯ ಪ್ರದೇಶ ಹೋಗ್ತದೆ, ಇನ್ನು ಅದನ್ನ ಅದಕ್ಕೆ ಬದಲಾ
ಅದಕ್ಕೆ
ಕಂಪ್ಲೀಟೇ ಹೋಗುತ್ತೆ ಕಣ್ರಿ.
ಅದಕ್ಕೆ ಆಲ್ಟರ್ನೇಟಿವ್ ಆಗಿ ಅದಕ್ಕೆ ಆಲ್ಟರ್ನೇಟಿವ್ ಆಗಿ ಅರಣ್ಯವನ್ನು ನಾವು ಎಲ್ಲಿ ಬಳಸ್ಕೋಬಹುದು, ಯಾವ ರೀತಿ ಮಾಡ್ಬೋದು ಅಂತಕ್ಕಂಥದ್ದನ್ನ
ಈ ರೀತಿ ಬೆಳೆಸ್ಬೇಕು.
ಬಳಸ್ತೀರಿ
ಏನ್ ರಾತ್ರೋರಾತ್ರಿ ಅರಣ್ಯ ಬಳಸ್ತೀರ ಹಂಗಾರ?
ಒಂದು ಅಲ್ಲ ಒಂದು ಹಾ ಆಗಲ್ಲ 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 ಇನ್ನೊಂದು ಇದು ಅಟ್ಲೀಸ್ಟ್ ಒಂದು ಈಗ ಒಂದು ಸಭೆನಾದ್ರೂ ಮಾಡಿ ಒಂದು ಪ್ರಯತ್ನ ಮಾಡ್ಬೋದಿತ್ತಲ್ಲ,
ಯಾವ ಪ್ರಯತ್ನ ಬೆಳೆಸ್ಬೇಕು.
ಅಲ್ಲ ರೀ.
ಒಂದು ಸಭೆ ಅಟ್ಲೀಸ್ಟ್ ಒಂದು ಸಭೆ ಕರೆದು.
ಮುನ್ನೂರು ರೀ ಶಿವರಂಜ್ ಅವರೇ, ಮುನ್ನೂರೈದು ಟಿ ಎಮ್ ಸಿ ನೀರು
ಅಲ್ಲ.
ಹ್ಮ್
ಪ್ರತಿ ಎರಡು ವರ್ಷದಿಂದ ಹರಿದೋಯ್ತು. ಹೋದ ವರ್ಷನೂ ಒಂದು ಮುನ್ನೂರು ಹರಿದೋಗೈತೆ, ಈಗಲೇ ಮುನ್ನೂರು ಟಿ ಎಮ್ ಸಿ ಹರಿದೋಗೈತೆ.
ನೂರು ಹೋಗೋದಾಗಲ್ಲ,
ಹೆಚ್ಚುವರಿ ನೀರು ಬಳಸ್ಕೊಳ್ಳೋದಕ್ಕೆ ಒಂದೇ ಒಂದು ಯೋಜನೆ ನಿಮ್ಮ ಸರ್ಕಾರದಿಂದ ಮಾಡೋಕ್ಕಾಯ್ತಾ ಇಲ್ಲ. ಹೆಚ್ಚುವರಿ ನೀರನ್ನ ಕೃಷಿಗೋ, ಕುಡಿಯೋ
ಅದು ಬೆಳೆಸಿ ಮಾಡ್ಕೊಳ್ಬಾರ್ದು.
ಇಲ್ಲ ಇಲ್ಲ, ಕೃಷಿ ಯೋಜನೆಗಳಿಗೆ ಕೃಷಿ ಯೋಜನೆಗಳಿಗೆ ಯಾವುದೇ ಅಣೆಕಟ್ಟು ಮಾಡೋದಕ್ಕೆ ಅಣೆಕಟ್ಟು ಮಾಡೋದಕ್ಕೆ ಇದಿಲ್ಲ.
ನೀರಿಗೋ, ಚೆಕ್ ಡ್ಯಾಮ್ ಚೆಕ್ ಡ್ಯಾಮ್ ಬ್ಯಾಡ್ರಿ ಬ್ಯಾಡ್ರಿ, ನಿಮ್ಮ ಅಣೆಕಟ್ಟು ಕಟ್ಬೇಡಿ. ಯಾವ ಸರ್ಕಾರದಿಂದನೂ ಅಣೆಕಟ್ಟು ಕಟ್ಟಕ್ಕಾಗಲ್ಲ.
ಹೌದು,
ಚೆಕ್ ಡ್ಯಾಮ್ ಮಾಡೋಕ್ಕಾಗಲ್ಲೇನ್ರಿ?
Check dam
ಹೊಸ ಯೋಜನೆಗಳು
ಚೆಕ್ ಡ್ಯಾಮ್
ಅಲ್ಲ ಇಲ್ಲ ಇವು
ಮಾಡ್ಬೋದು.
check dam ಮಾಡ್ಬೋದು.
ಮಾಡೋಕ್ಕಾಗಲ್ಲೇನ್ರಿ
ಅಲ್ಲಲ್ಲ ಯಾವುದೇ ಯಾವುದೇ ಇವು ಸಣ್ಣ ಅಲ್ಲ ಗೊತ್ತಾಯ್ತು
ಅಂತ ತಿಳ್ಕೊಂಡಿದ್ದೀರಿ?
ಬದ್ಮತಿ ಬದ್ಮತಿ
ಗೊತ್ತಾಯ್ತು
ಹಾಂ,
ಬದ್ಮತಿ ಕಟ್ತಾರೆ ಅದನ್ನ.
ಗೊತ್ತು ಗೊತ್ತು ಯಾವುದು
ಚೆಕ್ ಡ್ಯಾಮ್ಗಳನ್ನಾರು ಮಾಡ್ಕೊಂಡಿದ್ದೀರಾ? ಬೇರೆ ಏನಾದ್ರು ಕುಡಿಯೋ ನೀರಿಗೆ ಆದ್ಯತೆಗೆ ಸಂಬಂಧಪಟ್ಟಂಗೆ ಬೇರೆ ಏನಾದ್ರು ಆಲ್ಟರ್ನೇಟ್ ವ್ಯವಸ್ಥೆ ಮಾಡ್ಕೊಂಡಿದ್ದೀರಾ? ಏನು ಮಾಡ್ಕೊಂಡಿಲ್ಲ ಹೆಚ್ಚುವರಿ ನೀರಿಗೆ. ಈಗ ತೊರೆಕಾಡ್ನಳ್ಳಿ ಹತ್ರ ಬೆಂಗಳೂರಿಗೆ ತಗೊಂಡೋಗ್ತಿದ್ರು ನೀರು, ಈಗ ಸೀದಾ ಅಣೆಕಟ್ಟಿಗೆ ಬಂದವ್ರೆ ತಗೊಂಡೋಗಕ್ಕೆ. ಆ ಕಡೆಯಿಂದ ಹೇಮಾವತಿ ನೀರು ತುಮಕೂರ್ಗೆ ಹೋಯ್ತದೆ, ಮಾಗಡಿಗೆ ಹೋಯ್ತದೆ.
ಅಟ್ಲೀಸ್ಟ್ ಅಲ್ಲ, ಕೊನೆ ಪಕ್ಷ ಕುಮಾರಣ್ಣವ್ರು ಏನ್ ಹೇಳ್ಬೋದು, ನೋಡಪ್ಪ ಇದು ಅರಣ್ಯ ಮತ್ತು ಪರಿಸರ ಇಲಾಖೆ ಇದೆ, ಅಲ್ಲಲ್ಲ ಇದೆ ಇದೆ ಅಂತಾರು ಹೇಳ್ಬೋದಾಗಿತ್ತು.
ನೀವು ರಾಜಕೀಯ ಬಿಟ್ಟು ಮಾತಾಡಿ ಅಂತ ಹೇಳಿದ್ದೀರಿ.
ಆದ್ರೆ ಅದು ಬಿಟ್ಟು ಇದು
ನಾನು ಹೇಳ್ದಲ್ಲ ಶಿವರಂಜಿ ಅವರೇ, ರಾಜಕೀಯ ಬಿಟ್ಟು ಮಾತಾಡಿ ಅಂತ ಹೇಳಿದ್ದೀರಿ.
ಹೌದು.
ರಾಜಕೀಯ ಬಿಟ್ಟು ಮಾತಾಡಿ, ರಾಜಕೀಯ ಮಾತಾಡಿ ಅಂದ್ರೆ ಆ ಹದಿನೈದು.
ರಾಜಕೀಯ ಬಿಟ್ಟು ಮಾಡ್ದಾ ಇಲ್ವಲ್ಲಣ್ಣ.
ಅದಕ್ಕೆ ಸಂಬಂಧಪಟ್ಟಾಗೆ ಕ್ವಶನ್ ಕೇಳ್ತೀನಿ.
ಹೌದು.
ರಾಜಕೀಯ ಬಿಟ್ಟು ಮಾತಾಡಬೇಕು ಅಂದಾಗ ನೀವು ಇದನ್ನೆಲ್ಲ ಯೋಚನೆ ಮಾಡಬೇಕು. ಅರಣ್ಯ ಹೋಗುತ್ತೆ, ಅರಣ್ಯ ಹೋದ್ರೆ ಬೆಳೆಸೋದೆಲ್ಲಿ, ಪರ್ಯಾಯವಾಗಿ ಎಲ್ಲಿ ಗುರುತಿಸವ್ರೆ ಅರಣ್ಯ ಬೆಳೆಸೋದಿಕ್ಕೆ?
ಅಲ್ಲಲ್ಲ, ಅದೊಂದು ಡಿಸ್ಕಷನ್ ಆಗ್ಬೇಕಲ್ಲ ಅಂತ
ಈಗ
ಯಾರು ಮಾಡ್ತಾರೆ? ಮಾಡ್ಲಿ,
ಒಂದು ಒಂದು ಪ್ರಯತ್ನ ಡಿಸ್ಕಷನ್ ಕೂಡ ಆಗಿಲ್ವಲ್ಲ.
ಸಾಹೇಬ್ರೆ, ಸಾಹೇಬ್ರೆ ಒಂದ್
ಮಾಡ್ಲಿ.
ಒಂದು ಪ್ರಧಾನಿ ಪ್ರಧಾನಿಗಳಿಗೆ
ನಿಮಿಷ, ಈಗ ಒಂದ್ ನಿಮಿಷ
ಸರ್ ಶಿವರಾಜ್ ಅವರೇ, ಈಗ
ಚರ್ಚೆ ಕೂಡ ಆಗಿಲ್ಲ.
ಅಣ್ಣ, ಮಂಜ ಮಂಜ- ಮಂಜಣ್ಣ ಒಂದ್ ನಿಮಿಷ, ಒಂದೇ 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 ಒಂದೇ
ಆಯ್ತು. ಏಕೆ ಒಂದ್ ನಿಮಿಷ ಸರ್, ಸರ್ ಒಂದೇ
ಆಯ್ತು.
ಇದೊಂದು ಹೇಳ್ಬಿಡ್ತೀನಿ ಮಂಜಣ್ಣ.
ಒಂದ್ ನಿಮಿಷ ಇರಿ.
ಈಗ ಅದನ್ನಾದ್ರೂ ಅವರು ಮಾಡ್ಬೇಕಲ್ಲ, ಯಾರು ನಮ್ಮ ಕೇಂದ್ರ ಮಂತ್ರಿಗಳು, ನಮ್ಮ ರಾಜ್ಯ ಸರ್ಕಾರ ಪವರ್ ಇಲ್ಲ, ಅದನ್ನಾದ್ರು ಪರಿಸರ ಇಲಾಖೆಯಲ್ಲಿ ಇದು ತೊಂದರೆ ಆಗ್ತಾ ಇದೆ, ಇದ್ ಮಾಡೋದ್ ಬೇಡ, ಯೋಜನೆ ಕೈ ಬಿಡಿ ಅಂತ ಹೇಳ್ಬೇಕಲ್ಲ.
ನಾನು ಅದಕ್ಕೆ ಹೇಳಿದ್ದು ಮೊದಲೇ, ಅವರು ರಾಜಕೀಯ ಮಾಡ್ತಾವ್ರೆ,
ಈಗ ಅವ್ರು ಅದನ್ನಾರು ಹೇಳ್ಬೇಕಲ್ಲ.
ಕೊಡಿಸ್ಬಿಡಿ ಆ ಯೋಜನೆ
ಈಗ
ನೀವು ರಾಜಕೀಯ
ಮಂಡ್ಯದಲ್ಲಿ
ಅವರು ಸಾಧಕ ಬಾಧಕ
ಮಾಡ್ತಿದ್ದೀರಿ, ಎರಡು ರಾಜಕೀಯ
ಅಲ್ಲಿ.
ನೋಡಿ, ಅಲ್ಲ ಸಾಧಕ ಬಾಧಕ ನೋಡಿ ಅವರು ಏನಂತ ಈ ಯೋಜನೆನೇ ಸರಿ ಇಲ್ಲ ಬೇಡ ಅಂತ ಏನಾದ್ರು ಹೇಳ್ಬೇಕಲ್ಲ.
ಮಾಡ್ತಾ ಇರೋದು.
ಈಗ ಅನುಮತಿ ಕೊಡಿಸಿ ತಮಿಳ್ನಾಡು ಹತ್ರ ಅಂತ ಕೇಳಕ್ಕೆ ಅವ್ರಿಗೆ ಇದಿದೆ, ರೈಟ್ಸ್ ಇದೆ. ಬಟ್ ಅಲ್ಲಿ ಸಾಧಕ ಬಾಧಕ ಯಾಕೆ ಚರ್ಚೆ ಮಾಡಕ್ ಆಗ್ತಾ ಇಲ್ಲ ಅವರು?
ಶ್ರೀಧರ್ ಅವರೇ, ನಾನು ಅದೇ ಹೇಳ್ದೆ,
ಒಬ್ಬ ಮಂತ್ರಿ ಆದವ್ರು ಯಾಕೆ ಯೋಚನೆ ಮಾಡ್ತಾ ಇಲ್ಲ ಅಂತ ಹೇಳೋಣ.
ಈಗ ಅವ್ರು ಆಗ ಯಾಕೆ ಅದಕ್ಕೆ ಈಗ ನೀವು ಕೇಳಕ್ ನೀವು ಕೇಳೋ ಪ್ರಶ್ನೆ ಕರೆಕ್ಟ್ ಇದೆ,
ಇಬ್ರು ರಾಜಕೀಯ ಮಾಡ್ತಾವ್ರೆ ಅಂತಾನೆ ಹೇಳಿದ್ದು.
ಮಂಜಣ್ಣ, ನೀವು ಮಂತ್ರಿ ಆದವ್ರು ಯಾಕೆ ಯೋಚನೆ ಮಾಡಲ್ಲ?
ನೀವು ಕೇಳ್ತಾ ಇರೋ ಪ್ರಶ್ನೆ ಕರೆಕ್ಟ್ ಇದೆ, ಬಟ್ ಉತ್ತರನೂ ಅವ್ರ ಹತ್ರನೇ ಇದೆ, ಉತ್ತರನೂ ಅವ್ರ ಹತ್ರನೇ ಇದೆ, ನಮ್ಮ ಹತ್ರ ಇಲ್ಲ ಉತ್ತರ, ಅದು ಅವ್ರ ಹತ್ರನೇ ಇದೆ ಉತ್ತರ.
ಅರಣ್ಯ ಸಂರಕ್ಷಣೆ ಆಗುದಿಲ್ಲ, ಅರಣ್ಯ ಏನಾದ್ರು ಅಂತ ಹೇಳಿ ಅದನ್ನ ಹೇಳ್ತಾ ಇರೋದು ನಾನು. ನೀವು ಈಗ ಬೇಡ ಅಂತ ಹೇಳ್ಸಿ.
ಈಗ ಆಯ್ತು.